ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಇತ್ತೀಚೆಗೆ ರಸ್ತೆ ಅಪಘಾತಗಳು ಹೆಚ್ಚಾಗ್ತಿವೆ. ಇದಕ್ಕೆ ಕಾರಣ ಅವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ ಮಾಡೋದು. ಕೆಲವೊಮ್ಮೆ ಚಾಲಕರ ರ್ಯಾಶ್ ಡ್ರೈವಿಂಗ್ ಕೂಡ ಕಾರಣ ಆಗುತ್ತೆ. ಇನ್ನೂ ಕೆಲವು ಸಲ ಗಾಡಿ ಬ್ರೇಕ್ ಡೌನ್ ಆಗಿಯೂ ಅಪಘಾತಗಳು ಸಂಭವಿಸುತ್ತವೆ. ನಾವಿವತ್ತು ನಿಮಗೆ ಹೇಳೋಕೆ ಹೊರಟಿರೋದು ಇಂಥದ್ದೇ ಒಂದು ಭೀಕರ ಅಪಘಾತದ ಬಗ್ಗೆ. ಹಲವಾರು ಕನಸುಗಳನ್ನು ಕಟ್ಟಿಕೊಂಡು ಕಷ್ಟಪಟ್ಟು ಐಪಿಎಸ್ ಪಾಸ್ ಮಾಡಿ ಪ್ರೊಬೇಷನರಿಯಾಗಿ duty report ಮಾಡ್ಕೊಳ್ಳೋಕೆ ಅಂತ ಹಾಸನಕ್ಕೆ ಬರ್ತಿದ್ದ ಯುವ ಐಪಿಎಸ್ ಅಧಿಕಾರಿಯೊಬ್ಬರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ನಿನ್ನೆ ಸಂಜೆ 4 ಗಂಟೆ ಸುಮಾರಿಗೆ ಹಾಸನ ಮೈಸೂರು ರಸ್ತೆಯಲ್ಲಿ ಒಂದು ಭೀಕರ ಆಕ್ಸಿಡೆಂಟ್ ಆಗಿದೆ. ಅದರಲ್ಲಿ ಪಾಪ ಕೇವಲ 25 ವರ್ಷದ ಒಬ್ಬ ಯುವ ಐಪಿಎಸ್ ಆಫೀಸರ್ ಗಂಭೀರವಾಗಿ ಗಾಯಗೊಂಡು ಸಾವನ್ನಪ್ಪಿದ್ದಾರೆ ಹಾಗೂ ಚಾಲಕನಿಗೆ ಪೆಟ್ಟು ಬಿದ್ದಿದೆ. ಇವರ ಹೆಸರು ಹರ್ಷ ಬರ್ಧನ್, ಬಿಹಾರ ಮೂಲದ ಐಪಿಎಸ್ ಅಧಿಕಾರಿ. ಪ್ರೊಬೇಷನರಿಯಾಗಿ duty report ಮಾಡೋಕೆ ಬರ್ತಿದ್ದ ವೇಳೆ ಹೊಳೆ ನರಸೀಪುರ ಟು ಹಾಸನ ನಡುವೆ ಕಿತ್ತಾನೆಗಡಿ ಬಳಿ ಈ ಭೀಕರ ಅಪಘಾತ ಆಗಿದೆ. ಅಪಘಾತ ಎಷ್ಟು ಭೀಕರವಾಗಿತ್ತು ಅಂದರೆ ಪೊಲೀಸ್ ಜೀಪ್ ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಚಾಲಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಆದರೆ ಲೆಫ್ಟ್ ಸೈಡ್ ಕೂತಿದ್ದ ಐಪಿಎಸ್ ಆಫೀಸರ್ಗೆ ತೀವ್ರ ಗಾಯಗಳಾಗಿದ್ವು. ತಕ್ಷಣ ಅವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಕಂಡೀಷನ್ ತುಂಬಾ ಕ್ರಿಟಿಕಲ್ ಇದ್ದಿದ್ರಿಂದ ಅವರನ್ನ ಉಳಿಸಿಕೊಳ್ಳೋಕೆ ಸಾಧ್ಯವಾಗಿಲ್ಲ ಅಂತ ಡಾಕ್ಟರ್ಸ್ ಹೇಳಿದ್ರು. ಅವರ ಸ್ಥಿತಿ ಎಷ್ಟು ಬಿಗಡಾಯಿಸಿತ್ತು ಅಂದರೆ ಅವರನ್ನ ಬೇರೆ ಆಸ್ಪತ್ರೆಗೂ ಶಿಫ್ಟ್ ಮಾಡೋಕೆ ಆಗಲಿಲ್ಲ. ಗೊರೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಅದೇ ಹರ್ಷವರ್ಧನ್ ಮತ್ತೆ ಮಂಜೇಗೌಡ ಅಂತ ಇಬ್ರು ಆಕ್ಸಿಡೆಂಟ್ ಆಗಿ ಒಂದೊಂದು ಸುಮಾರು ಸಂಜೆ 5 ಗಂಟೆ ಸಮಯದಲ್ಲಿ ನಮ್ಮ ಜನಪ್ರಿಯ ಆಸ್ಪತ್ರೆ ಬಂದಿದ್ರು ಎಮರ್ಜೆನ್ಸಿ ವಾರ್ಡ್ಗೆ. ಆದ್ರೆ ಇಬ್ಬರಿಗೂ ತೀವ್ರವಾಗಿ ಏಟಾಗಿತ್ತು, ತಲೆ, ಎದೆ ಮತ್ತು ಹೊಟ್ಟೆಗೆ. ಅದರಲ್ಲೂ ಕೂಡ ಹರ್ಷವರ್ಧನ್ ಏನು ರೋಗಿ ಇದ್ದಾರೆ, ಅವರಿಗೆ ತೀವ್ರವಾಗಿ ತಲೆಗೆ, ಎದೆಗೆ, ಹೊಟ್ಟೆಗೆ ಏಟಾಗಿತ್ತು. ತಕ್ಷಣವೇ ನಾವು ಅವರಿಗೆ ಉಸಿರಾಡ್ತಾನೆ ಇರಲಿಲ್ಲ. ಅವರ ತಕ್ಷಣವೇ ನಾವು ಉಸಿರಾಡೋಂಗೆ ಟ್ಯೂಬ್ ಎಲ್ಲ ಹಾಕ್ಬಿಟ್ಟು, ವೆಂಟಿಲೇಟರ್ ಎಲ್ಲ ಹಾಕಿ, ಮತ್ತೆ BP ಎಲ್ಲ ಹೋಗಿದ್ದಕ್ಕೆ ಔಷಧಿ ಎಲ್ಲ ಕೊಟ್ಬಿಟ್ಟು ನಾವು CT scan ಮಾಡಿದ್ವಿ. ಅದರ ಪ್ರಕಾರ CT scan ಪ್ರಕಾರ ನಮ್ಮ ನ್ಯೂರೋ ಸರ್ಜನ್ ನೋಡಿದ್ದಾರೆ, ಜೊತೆಲಿ ನಮ್ಮ ಇಂಟೆನ್ಸಿವಿಸ್ಟ್ ನೋಡಿದ್ದಾರೆ, ನಮ್ಮ ಫಿಸಿಷಿಯನ್ ಎಲ್ಲರೂ ನೋಡಿದ್ದಾರೆ. CT scan ಪ್ರಕಾರ ಕೂಡ ಅವರಿಗೆ ತೀವ್ರವಾಗಿ ಏಟಾಗಿದ್ದು ಕಂಡು ಬಂತು. ಇವಾಗ ಎಲ್ಲ ರೀತಿಯ ಚಿಕಿತ್ಸೆಯನ್ನು ನಾವು ಕೊಟ್ಟು ಯಾವುದೇ ರೀತಿಯ ಶಸ್ತ್ರಚಿಕಿತ್ಸೆ ಮಾಡುವಂತ ಯಾವುದೇ ಒಂದು ಏಟಿರ್ಲಿಲ್ಲ. ಆದ್ರೆ ತಲೆಗೆ ತುಂಬಾ ಏಟಾಗುವುದರಿಂದ ಅವರಿಗೆ ತುಂಬಾ ತೊಂದರೆ ಆಗಿತ್ತು. ಆ ಮುಖಾಂತರ ಇಂಡೈರೆಕ್ಟ್ಲಿ ಅದು ಹಾರ್ಟ್, ಹೃದಯಕ್ಕೆ ಅಲ್ಲಿಗೆ ಇಲ್ಲಿಗೆ ಅದು ಸಮಸ್ಯೆ ಆಗ್ಬಿಟ್ಟು ಕೆಲವೇ ಸಮಯಗಳ ಹಿಂದೆ ಅವರ ಹಾರ್ಟ್ ಕೂಡ ನಿಂತು ಅವರನ್ನ ನಾವು ಇವಾಗ ಅವರ ಡೆತ್ ಅನ್ನು ಕೂಡ ನಾವು ಈ ಟೈಮಲ್ಲಿ ಡಿಕ್ಲೇರ್ ಮಾಡ್ತೀವಿ.
ಎಷ್ಟೊತ್ತಿಗೆ?
ಎಷ್ಟು ಇವಾಗ ಒಂದು half an hour 45 minutes back.
ಅಂದರೆ ಅವ್ರೇನು IPS officer? IPS officer?
ಹೌದು, ಅವರು ಪೊಲೀಸ್ ಆಫೀಸರ್ ಅಂತೆ. ಅದೇನು ಅದ್ರ ಬಗ್ಗೆ ನನಗೆ ಕೃಶವಾಗಿ ಮಾಹಿತಿ ಏನಿಲ್ಲ. ಪೊಲೀಸ್ ಆಫೀಸರ್ ಅಂತ ಹೇಳ್ಬಿಟ್ಟು ಪಾಪ ಎಲ್ಲ ಪೊಲೀಸ್ ಅವ್ರಿಗೆ ಬೇಕಾದ ಎಲ್ಲ ಹೈಯರ್ ಆಫೀಸರ್ ಕೂಡ ಬಂದು ಅನೇಕ ವೈದ್ಯರ ಹತ್ರ ಮಂಗಳೂರು, ಬೆಂಗಳೂರು, ಮೈಸೂರಿಂದ ವಿವಿಧ ಕಡೆಯಿಂದ ವೈದ್ಯರನ್ನು ಕೂಡ ನಮ್ಗೆ ಎಲ್ಲ ಸಲಹೆಯನ್ನು ಕೂಡ ಕೊಡ್ಸಿದ್ರು, ಏನೇನ್ ಬೆಸ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಬೇರೆ ಬೇರೆ ಆಸ್ಪತ್ರೆಯಿಂದ, ಬೇರೆ ಬೇರೆ ಊರಿಂದ ಎಲ್ಲನ ಅವರು ಪ್ರಯತ್ನ ಪಟ್ಟರು. ಎಲ್ಲ ಆಫೀಸರ್ಗಳು ಬಂದ್ಬಿಟ್ಟು, ಆದ್ರೆ ಅದು ಏನು ಫಲಕಾರಿಯಾಗ್ಲಿಲ್ಲ. ಅಂದ್ರೆ ಅವರಿಗಾದ ಏಟು ಅಷ್ಟು ತೀವ್ರತೆ ಆಗಿತ್ತು.
ನೀವು ಅರೌಂಡ್ ಒಂದು 4 ಅವರ್ಸ್ ಡ್ರೈವ್ ಮಾಡಿದ್ರಲ್ಲ ಸರ್?
ಹೌದೌದು, ಅದು ಆಲ್ಮೋಸ್ಟ್ ನಾವು ಫೋರ್ ಅವರ್ಸ್ ಎಲ್ಲಾ ರೀತಿಯ ಪ್ರಯತ್ನ ಪಟ್ಟಿದ್ದೀವಿ. ಜೊತೆಯಲ್ಲಿ ಬೇರೆ ಬೇರೆ ವೈದ್ಯರುಗಳು ಮಂಗಳೂರಿಂದ, ಮೈಸೂರಿಂದ, ಬೆಂಗಳೂರಿಂದ, ಇವನ್ ಡೆಲ್ಲಿಯಿಂದ ಕೂಡ ಅನೇಕ ವೈದ್ಯರುಗಳು ಫೋನ್ ಮಾಡಿದ್ರು. ಫೋನ್ ಮಾಡಿದ್ದು ಮಾಹಿತಿ ತಗೊಂಡ್ರು, ರಿಪೋರ್ಟ್ ತಗೊಂಡ್ರು. ಅಂದ್ರೆ ಏನ್ ಮಾಡಿದ್ವಿ ಬೆಸ್ಟ್, ಏನ್ ಮಾಡ್ಬೇಕು ನಾವಿಲ್ಲಿ ಮಾಡಿದ್ವಿ. ಅದಕ್ಕೆ ಬೇಕಾದ ಎಲ್ಲ ಪೊಲೀಸ್ ಆಫೀಸರ್ ಕೂಡ ನಮ್ಗೆ ಕೂಡ ಏನೇನ್ ಮಾಡ್ಬೇಕು, ಅವರು ಕೂಡ ಅವ್ರ ಕಡೆಯಿಂದ ಏನೇನ್ ಮಾಡ್ಬೇಕು ಬೆಸ್ಟ್ ನಮ್ಗೆ ಸಹಕಾರನು ಕೂಡ ಕೊಡ್ತಾ ಇದ್ರು.
ಸರ್, ಮೇಜರ್ ಯಾವ
ಮೇನ್ ತಲೆಗೆ ಏಟಾಗಿದೆ.
ತುಂಬ ಬ್ಲೀಡಿಂಗ್ ಆಗಿತ್ತು ಸರ್.
ಆ ತಲೆ ಒಳಗಡೆ ತುಂಬಾ ಅಲ್ಲಲ್ಲಲ್ಲಿ ಮೆದುಳಿನ, ಇಡೀ ಮೆದುಳಿನಲ್ಲಿ ತುಂಬಾ ಅಲ್ಲಲ್ಲಲ್ಲಿ ಏಟಾಗ್ಬಿಟ್ಟು ತೀವ್ರವಾದ ತಲೆಗೆ ಡಿಫ್ಯೂಸ್ ಆಕ್ಸಿನಲ್ ಡ್ಯಾಮೇಜ್ ಅಂತ ಏನ್ ಹೇಳ್ತೀವಿ, ಆ ತರ ಅಲ್ಲಿ ಎಲ್ಲಾ ಕಡೆಯ ಮೆದುಳಿನ ಎಲ್ಲಾ ಭಾಗದಲ್ಲೂ ಕೂಡ ಏಟಾಗುತ್ತೆ.
ಒಬ್ಬ ಯಂಗ್ ಆಫೀಸರ್, ಏನೋ ಭಾಳ ಫ್ಯೂಚರ್ ಇದ್ದಂಥವ್ರು ಯಂಗ್ ಮ್ಯಾನು.
ಯಾರೇ ಇರ್ಲಿ, ಈ ವಯಸ್ಸಲ್ಲಿ ಕಾಮನ್ ಮ್ಯಾನ್ ಆಗಿರ್ಬೋದು, ಆಫೀಸರ್ ಆಗಿರ್ಬೋದು, ಈ ತರ ಮರಣ ಹೊಂದೋದು ಆಕ್ಚುಲಿ ನಮ್ಮ ದೇಶಕ್ಕೆ ಒಂದು ದೊಡ್ಡ ಲಾಸ್ ಅಂತಲೇ ನಾವು ಹೇಳ್ಬೇಕಾಗುತ್ತೆ. ಮತ್ತೆ ಅವರ ಫ್ಯಾಮಿಲಿಗಂತೂ ಸಹಿಸಲಾಗದ, ಯಾಕಂದ್ರೆ 30, 25, 30 ವರ್ಷ ಅಂದ್ರೆ ಬೆಳೆಯುವ ಮರ ಇನ್ನು ಫಸಲು ಕೊಡುವ ಟೈಮಲ್ಲಿ ಅಂದ್ರೆ ಖಂಡಿತ ಇದನ್ನು ಸಹಿಸಕ್ಕಾಗಲ್ಲ. ಆ ಟೈಮಲ್ಲಿ ಇದಾಗಿದ್ದು ಎಲ್ಲರಿಗೂ ಬೇಸರ ಸಂಗತಿ.
ರಾತ್ರಿಯೇ ಆಸ್ಪತ್ರೆಗೆ ದಕ್ಷಿಣ ವಲಯ ಐಜಿಪಿ ಡಾಕ್ಟರ್ ಬೋರಲಿಂಗಯ್ಯ ಭೇಟಿ ಕೊಟ್ಟು ಆರೋಗ್ಯವನ್ನ ವಿಚಾರಿಸಿದ್ರು. ಖುದ್ದು ಹಾಸನ ಎಸ್ಪಿ ಮೊಹಮ್ಮದ್ ಸುಜೀತಾ, ಎಎಸ್ಪಿಗಳಾದ ತಮ್ಮಯ್ಯ, ವೆಂಕಟೇಶ್ ನಾಯ್ಡು ಆಸ್ಪತ್ರೆಯಲ್ಲೇ ಇದ್ರು. ಕ್ಷಣ ಕ್ಷಣಕ್ಕೂ ಆಫೀಸರ್ ಆರೋಗ್ಯ ಸ್ಥಿತಿ ಬಿಗಡಾಯಿಸ್ತಲೇ ಇತ್ತು. ಈ ಅಪಘಾತ ಆಗಿರೋದು ನಿನ್ನೆ ಸಂಜೆ 4 ಗಂಟೆ ಸುಮಾರಿಗೆ. ಮೈಸೂರಲ್ಲಿ ಐಜಿ ಅವರನ್ನ ಭೇಟಿಯಾಗಿ ವರ್ಕ್ ಆರ್ಡರ್ ತಗೊಂಡು ಹಾಸನ್ ಕಡೆ ಬರ್ತಿದ್ದ ಹರ್ಷವರ್ಧನ್ ಅವರಿದ್ದ ಜೀಪ್ ಆಕ್ಸಿಡೆಂಟ್ ಆಗಿದೆ. ಮೊದಲ ದಿನ ಹಾಸನದ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿಯಾಗಿ ವರದಿ ಮಾಡಿಕೊಳ್ಳಲು ಬರುವಾಗ ಜೀಪ್ ಟೈರ್ ಬ್ಲಾಸ್ಟ್ ಆಗಿ ಚಾಲಕನ ನಿಯಂತ್ರಣ ತಪ್ಪಿ ಅಪಘಾತ ಆಗಿರೋ ಶಂಕೆ ವ್ಯಕ್ತಪಡಿಸಲಾಗಿದೆ. ಈ ಭೀಕರ ಅಪಘಾತದಿಂದಾಗಿ ಹರ್ಷ ಅವರ ತಲೆಗೆ ಗಂಭೀರ ಗಾಯಗಳಾಗಿದ್ವು. ಈ ಜೀಪ್ ಪರಿಸ್ಥಿತಿ ನೋಡಿದ್ರೆ ಅಪಘಾತದ ತೀವ್ರತೆ ಎಷ್ಟಿತ್ತು ಅಂತ ಗೊತ್ತಾಗುತ್ತೆ. ಜೀಪ್ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದು ಪಕ್ಕದಲ್ಲೇ ಇರೋ ಮನೆಗಳ ತನಕ ಹಾರಿ ಬಿದ್ದಿದೆ. ತಕ್ಷಣ ಅಲ್ಲಿದ್ದ ಗ್ರಾಮಸ್ಥರು ಬಂದು ಪಲ್ಟಿಯಾದ ಗಾಡಿಯನ್ನ ಎತ್ತಿದ್ದಾರೆ. ನಂತರ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿದ್ದಾರೆ. ಚಾಲಕನಿಗೆ ಸ್ವಲ್ಪ ಗಾಯಗಳಾಗಿದ್ವು. ಆದರೆ ಬಿಹಾರ ಮೂಲದ ಯುವ ಐಪಿಎಸ್ ಅಧಿಕಾರಿಗೆ ತೀವ್ರ ರಕ್ತಸ್ರಾವ ಆಗಿತ್ತು. ಈ ಜಾಗದಲ್ಲಿ ಆಗಾಗ ಇಂಥ ಅಪಘಾತಗಳು ಆಗ್ತಾನೆ ಇರುತ್ತೆ ಅಂತ ಸ್ಥಳೀಯರು ಹೇಳಿದ್ದಾರೆ. ರಸ್ತೆ ಹದಗೆಟ್ಟಿ ಹೋಗಿದೆ, ಸರಿಯಾಗಿ ಮೇಂಟೈನ್ ಮಾಡಿಲ್ಲ. ನಾವೇ ಎಷ್ಟೋ ಸಾರಿ ಫೋರ್ಸ್ ಮಾಡಿ ಸ್ಪೀಡ್ ಬ್ರೇಕರ್ಸ್ ಹಾಕ್ಸಿದ್ದೀವಿ, ಆದರೂ ಆಕ್ಸಿಡೆಂಟ್ಸ್ ಆಗ್ತಿರುತ್ತೆ ಅಂತ ಸ್ಥಳೀಯರು ಹೇಳ್ತಾರೆ.
ಹೇಳಿ.
4:15 ಟೈಮಲ್ಲಿ ಆಗಿರೋದು ಸರ್ ಇನ್ಸಿಡೆಂಟ್.
ಹಾಂ ಹಾಂ, ಯಾವ ಕಡೆಯಿಂದ ಬರ್ತಿತ್ತು?
ಸರ್, ಒಣೇಶ್ಪುರ ಕಡೆಯಿಂದ ಹಾಸನ ಕಡೆಗೆ ಹೋಯ್ತಿತ್ತು ಗಾಡಿ.
ಹಾಂ, ಹೇಗಾಗಿದೆ ಇನ್ಸಿಡೆಂಟು?
ಸರ್, ಅದು ನೋಡಲಿಲ್ಲ, ನೋಡಿದಾಗ ಗಾಡಿ ಅಪ್ಸೈಡ್ ಆಗಿರೋದು ಗೊತ್ತಾಯ್ತು. ಆಮೇಲೆ ಬಂದ್ಬಿಟ್ಟು ಎಲ್ಲ ಊರವರೆಲ್ಲ ಸೇರ್ಕೊಂಡು ಇದು ಮಾಡಿಬಿಟ್ಟು ಸಾಹೇಬ್ರನ್ನ ಹಾಸ್ಪಿಟ್ಲಿಗೆ ಕಳ್ಸಿದ್ರು.
ಎಷ್ಟು ಜನ ಇದ್ದರು ಗಾಡಿ ಒಳಗೆ?
ಊರವ್ರು ಇಬ್ಬರಲ್ಲಿದ್ರು ಸರ್, ಡ್ರೈವರ್ ಒಬ್ಬರು, ಸಾಹೇಬ್ರೊಬ್ರು.
ಹಾಂ ಹಾಂ, ಜಾಸ್ತಿ ಏಟಾಗಿತ್ತಾ?
ಸಾಹೇಬ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಆಯ್ತಾ ಇದೆ, ಡ್ರೈವರ್ ನಾರ್ಮಲ್ ಆಗಿದೆ ಸರ್.
ಹ್ಞೂ, ಈಗ ಆ ಕಡೆಯಿಂದ ಏನು ಹೊಳೆನರಸೀಪುರದಿಂದ ಬರ್ತಿತ್ತಾ ಗಾಡಿ?
ಒಣೇಶ್ಪುರ ಕಡೆಯಿಂದ ಹಾಸನ ಕಡೆಗೆ ಹೋಯ್ತಿತ್ತು ಸರ್ ಗಾಡಿ.
ಹ್ಞೂ, ಅಲ್ಲಿಂದ ಫುಟ್ಪಾತಲ್ಲಿ
ಹಾಂ, ಫುಟ್ಪಾತಲ್ಲಿ ಬಂದು ಜಸ್ಟ್ ಇಲ್ಲಿ ದೇವಸ್ಥಾನದ ಹಿಂದ್ಗಡೆ ಬಂದು ಗಾಡಿ ಅಪ್ಸೈಡ್ ಆಗಿದೆ.
ಮನೆಗೂ ಟಚ್ ಆಗಿತ್ತಾ?
ಮನೆಗೆ ಟಚ್ ಆಗಿಲ್ಲ ಸರ್, ಮನೆಗೇನು ಟಚ್ ಆಗಿಲ್ಲ. ಅಂದರೆ ಗಾಡಿ ಪಲ್ಟಿ ಮಾಡ್ಬೇಕಾದ್ರೆ ಗಾಡಿ ಪಲ್ಟಿ ಆಗಿತ್ತಲ್ಲ, ಎಲ್ಲ ಸೇರ್ಕೊಂಡು ಪಲ್ಟಿ ಮಾಡೋ ಟೈಮಲ್ಲಿ ಒಂಚೂರು ಸೂರಿಗೆ ಟಚ್ ಆಗಿದೆ ಸರ್.
ಹಾಂ ಹಾಂ, ಏಟು ಜಾಸ್ತಿ ಆಗಿದೆಯಾ?
ಹಾಂ, ಡ್ರೈವರಿಗೆ ಸ್ವಲ್ಪ ನಾರ್ಮಲ್ ಏಟು, ಸಾಹೇಬ್ರಿಗೆ ಇನ್ನೊಬ್ರು ಲೆಫ್ಟ್ ಸೈಡ್ ಕೂತರಿಗೆ ಜಾಸ್ತಿ ಏಟಾಗಿದೆ.
ಹಾಂ, ನೀವು ಆಮೇಲೆ ಏನು 108 ಫೋನ್ ಮಾಡಿದ್ರಾ?
ಹಾಂ, 108 ಫೋನ್ ಮಾಡಿ ಆಂಬುಲೆನ್ಸಲ್ಲಿ ಹಾಕ್ಕೊಟ್ರು.
ಹ್ಞೂ, ಭಾಳ ಭೀಕರವಾಗಿ ಆಗಿದೆ ಅಲ್ವ?
ಹಾಂ, ಭೀಕರವಾಗಿ ಆಕ್ಸಿಡೆಂಟ್ ಆಗಿದೆ.
ಹ್ಞೂ, ಹಿಂದೆ ಇಲ್ಲೇನು ಹಿಂದೆ ಯಾವ ಥರ ಆಕ್ಸಿಡೆಂಟ್ಸ್ ಆಗ್ತಿರುತ್ತೆ ಇಲ್ಲಿ ಈ ಥರದ್ದು?
ಹಾಂ ಸರ್, ಇಲ್ಲಿ ಆಲ್ಮೋಸ್ಟ್ ಆಕ್ಸಿಡೆಂಟ್ ಆಗ್ತಲೇ ಇರ್ತಾವೆ ಸರ್. ಇಲ್ಲಿ ನಾವು ಸುಮಾರು ಎಲ್ಲ ನೋಡಿ ಹಂಸ ಎಲ್ಲ ಹಾಕ್ಸಿದ್ವಿ, ಹಂಸ ಹಾಕ್ಸಿದ್ರು ಏನು ಪ್ರಯೋಜನಕ್ಕೆ ಬರಲಿಲ್ಲ ಸರ್ ಅದು.
ಹ್ಞೂ ಹ್ಞೂ, ಇದನ್ನು ಕಂಟ್ರೋಲ್ ತಪ್ಪಿ ಕಡೆಗೆ ಬಂದಿರೋದಲ್ವಾ ಗಾಡಿ?
ಸರ್, ಕಂಟ್ರೋಲ್ ತಪ್ಪಿ ಬಂದಿದೆಯಲ್ಲ, ಟೈರ್ ಬಸ್ಟ್ ಆಗಿ ಬಂದಿದೆಯೋ ಅದು ನಾವು ನೋಡಿಲ್ಲ.
ಹ್ಞೂ.
ಒಟ್ಟಿನಲ್ಲಿ ಜಸ್ಟ್ ಅಲ್ಲಿ ಸೌಂಡ್ ಬಂದಾಗ ನಾವು ಬಂದ್ವಿ, ಬಂದಾಗ ನೋಡಿದ್ರೆ ಗಾಡಿ ಈ ಥರ ಇದಾಗಿತ್ತು.
ಆದರೆ ನಿಜಕ್ಕೂ ಈ ಅಪಘಾತಕ್ಕೆ ಏನ್ ಕಾರಣ ಅನ್ನೋದು ಪೊಲೀಸರ ತನಿಖೆಯಿಂದ ಗೊತ್ತಾಗೋಕೆ ಸಾಧ್ಯ. ಚಾಲಕನ ಅತಿ ವೇಗ ಹಾಗೂ ಅಜಾಗರೂಕತೆ ಈ ಅಪಘಾತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಜೀಪ್ ಚಾಲಕ ಮಂಜೇಗೌಡ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಮೈಸೂರಿನ ಪೊಲೀಸ್ ತರಬೇತಿ ಕೇಂದ್ರದಲ್ಲಿ ತರಬೇತಿ ಮುಗಿಸಿ ಹಾಸನ್ ಕಡೆ ಬರ್ತಿರುವಾಗ ಈ ದುರ್ಘಟನೆ ಆಗಿದೆ.
4:15 ಇರ್ಬೋದು.
ಹರ್ಷಬರ್ಧನ್ ಅವರ ತಂದೆ ಅಖಿಲೇಶ್ ಮಧ್ಯಪ್ರದೇಶದಲ್ಲಿ ಸರ್ಕಾರಿ ಸೇವೆಯಲ್ಲಿದ್ದಾರೆ.
ಹಾಂ, 4:22ಕ್ಕೆ ಆಂಬುಲೆನ್ಸ್ ಫೋನ್ ಮಾಡಿದ್ರು.
ಅಖಿಲೇಶ್ ಎಸಿ ಕ್ಯಾಡರ್ ಅಧಿಕಾರಿ, ಮೂಲತಃ ಬಿಹಾರ್ನವರು. ಇನ್ನು ಹರ್ಷಬರ್ಧನ್ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಪದವಿ ಮುಗಿಸಿದ್ರು. 2023ರ ಬ್ಯಾಚ್ನ ಐಪಿಎಸ್ ಅಧಿಕಾರಿಯಾಗಿ ತೇರ್ಗಡೆ ಹೊಂದಿದ್ರು. ಮೈಸೂರು ಪೊಲೀಸ್ ತರಬೇತಿ ಕೇಂದ್ರದಲ್ಲಿ ಕಳೆದ 4 ವಾರಗಳಿಂದ ತರಬೇತಿ ಪಡೀತಿದ್ದ ಹರ್ಷಬರ್ಧನ್ ಟ್ರೈನಿಂಗ್ ಪೂರ್ಣಗೊಳಿಸಿ ವರ್ಕ್ ಆರ್ಡರ್ ತಗೊಂಡು ಹಾಸನಕ್ಕೆ ಬರ್ತಾ ಇದ್ರು. ಎಲ್ಲ ಅಂದ್ಕೊಂಡಂತೆ ಆಗಿದ್ರೆ 6 ತಿಂಗಳಲ್ಲಿ ಹಾಸನದಲ್ಲಿ ಡಿಸ್ಟ್ರಿಕ್ಟ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆಯಲಿದ್ರು ಹರ್ಷವರ್ಧನ್. ಇದಾದ ಬಳಿಕ ಮತ್ತೆ ಹೈದರಾಬಾದ್ನಲ್ಲಿ ತರಬೇತಿಗೆ ಅಂತ ಹೋಗಬೇಕಿತ್ತು. 2025ರ ವೇಳೆಗೆ ಸಂಪೂರ್ಣ ತರಬೇತಿ ಮುಗಿಸಿ ಸ್ವತಂತ್ರ ಜವಾಬ್ದಾರಿ ನಿರ್ವಹಣೆ ಹುದ್ದೆ ನಿಭಾಯಿಸಬೇಕಿದ್ದ ಹರ್ಷವರ್ಧನ್ ಅವರು ಹೀಗೆ ಅಕಾಲಿಕವಾಗಿ ನಿಧನರಾಗಿ ಬಾರದ ಲೋಕಕ್ಕೆ ಹೋಗಿದ್ದು ಮಾತ್ರ ದುರಂತ. ಈ ಅಪಘಾತದ ಬಗ್ಗೆ ಹಲವು ಅನುಮಾನಗಳೂ ವ್ಯಕ್ತವಾಗ್ತಿವೆ. ಸಮಾಜ ಕಾಯೋ ಪೊಲೀಸರಿಗೆ ಸುರಕ್ಷತೆ ಇಲ್ವಾ? ಪೊಲೀಸ್ ಇನ್ಸ್ಪೆಕ್ಟರ್, ಪಿಎಸ್ಐ ಸೇರಿದಂತೆ ಎಲ್ಲ ಅಧಿಕಾರಿಗಳು ಓಡಾಡೋ ವಾಹನಕ್ಕೆ ಕನಿಷ್ಠ ಸುರಕ್ಷತೆಯೂ ಇಲ್ಲ ಎಂಬ ಆರೋಪ ಕೇಳಿ ಬಂದಿದೆ. ಬಹುತೇಕ ಅಧಿಕಾರಿಗಳು ಬೊಲೆರೋ ಜೀಪ್ನಲ್ಲಿ ಓಡಾಡ್ತಾರೆ. ಆದರೆ ಬಹುತೇಕ ಬೇಸಿಕ್ ಮಾಡೆಲ್ ವಾಹನಗಳನ್ನು ಸರ್ಕಾರ ಖರೀದಿ ಮಾಡಿದೆ. ಈ ಬೇಸಿಕ್ ಮಾಡೆಲ್ ವಾಹನಗಳಲ್ಲಿ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ಇರಲ್ಲ.
ನಿನ್ನೆ ಆಕ್ಸಿಡೆಂಟ್ ಆದ ಜೀಪ್ನಲ್ಲೂ ಕೇವಲ ಡ್ರೈವರ್ ಸೈಡಲ್ಲಿ ಮಾತ್ರ ಏರ್ ಬ್ಯಾಗ್ ಇತ್ತು ಅಂತ ಹೇಳಲಾಗ್ತಾ ಇದೆ. ಏರ್ ಬ್ಯಾಗ್ ಇದ್ದಿದ್ರೆ ಬಹುತೇಕ ಜೀವ ಉಳಿಯೋ ಸಾಧ್ಯತೆ ಇತ್ತು ಅಂತ ಹೇಳಲಾಗ್ತಾ ಇದೆ. ಆದರೆ ದುರಂತ ಅಂದರೆ ಡ್ರೈವರ್ ಸೈಡ್ ಏರ್ ಬ್ಯಾಗ್ ಇದ್ರೂ ಕೂಡ ಅದು ಓಪನ್ ಆಗಿಲ್ವಂತೆ. ಜನರನ್ನ ಕಾಯೋ ಪೊಲೀಸರಿಗೆ ಸುರಕ್ಷತಾ ವಾಹನಗಳನ್ನು ನೀಡಬೇಕು ಅನ್ನೋ ಒತ್ತಾಯ ಕೇಳಿ ಬಂದಿದೆ. IPS ಅಧಿಕಾರಿಯಾಗೋಕೆ ಎಷ್ಟು ಕಷ್ಟಪಟ್ಟಿದ್ರೋ ಹರ್ಷ ಬರ್ಧನ್. ಈ ಹಂತಕ್ಕೆ ಬರೋಕೆ ಹಗಲು ರಾತ್ರಿ ಅನ್ನದೇ ಶ್ರಮಪಟ್ಟು ಅದೆಷ್ಟೋ ಕನಸುಗಳನ್ನು ಕಂಡು ಒಂದು ಗುರಿ ಇಟ್ಕೊಂಡು ಜನರ ಸೇವೆ ಮಾಡಬೇಕು ಅಂತ IPS ಮಾಡಿದ್ದ 25 ವರ್ಷದ ಯುವಕ ಜವರಾಯನ ಅಟ್ಟಹಾಸಕ್ಕೆ ಬಲಿಯಾಗಿ ಹೋಗಿದ್ದಾರೆ. ಒಟ್ನಲ್ಲಿ ನಾವೇನೋ ಲೆಕ್ಕ ಹಾಕ್ಕೊಂಡು 108 ಕನಸು ನೋಡಿಕೊಂಡು ಬದುಕನ್ನು ಸಾಗಿಸ್ತಾ ಇದ್ರೆ ನಮ್ಮ ಮೇಲಿರುವವನ ಲೆಕ್ಕಾಚಾರ ಬೇರೆನೇ ಆಗಿರುತ್ತೆ ಅಲ್ವಾ? ಈ ಸಾವು ನ್ಯಾಯವೇ?